ನಮಸ್ಕಾರ, ನಾನು ನಿಮ್ಮ ರವಿಶಂಕರ್. Balina Navika ಚಾನೆಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ ಅನ್ನುತ್ತಾ, ಇಂದಿನ ದಿನ ತಮಗೆ ಯಾವೊಂದು ಶನಿಯ ವಿಚಾರವನ್ನು ಹೇಳ್ತಾ ಇದ್ದೀನಿ. ಶನಿಯ ವಿಚಾರ ಅಂದಿದ ತಕ್ಷಣ ಮೂರು ಭಾಗಗಳಿದೆ. ಆ ಮೂರು ಭಾಗಗಳಲ್ಲಿ ಒಂದು ಸಾಡೇಸಾತ್ ಹಾಗೂ ಒಂದು ಪಂಚಮ ಶನಿ, ಅಷ್ಟಮ ಶನಿ. ಯಾವುದಪ್ಪ ಕೆಟ್ಟದು ಅನ್ನೋದಾದ್ರೆ, ಈ ಎಷ್ಟೋ ಜನರಿಗೆ ಸಾಡೇಸಾತ್ ಅಂತಾರೆ. ಆದ್ರೆ ಸಾಡೇಸಾತಷ್ಟು ಒಳ್ಳೆಯದ ಫಲ ಇನ್ಯಾವುದ್ರಲ್ಲೂ ಇಲ್ಲ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಹಾಗೂ ಈ ಪಂಚಮ ಶನಿ, ಅಷ್ಟಮ ಶನಿ ಬಂದಾಗ ಸಾಕಷ್ಟು ಕೇಡು ಆಗತ್ತೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಯಾರಿಗೆ ಪಂಚಮ ಶನಿ, ಅಷ್ಟಮ ಶನಿ, ಅಷ್ಟಮ ಶನಿ ಅಂದ್ರೆ ಒಂದು ತಮ್ಮ ಒಂದು ಯಾವುದೇ ಒಂದು ಶುಭ ಕಾರ್ಯಾದಿಗಳು ಮಾಡಕರೆ ಒಂದು ನೋವನ್ನು ಅಪ್ಪುವುದು. ಹಾಗೂ ಒಂದು ಪಂಚಮ ಶನಿ ಅಂದಿದ ತಕ್ಷಣ ತನ್ನ ಸ್ವಂತ ಮಕ್ಕಳಿಂದನೇ ನೋವನ್ನು ಅಪ್ಪುವಂಥದ್ದು ಅಂತ ವಿಚಾರ ಬರುತ್ತೆ. ಹಾಗಾಗಿ ಈ ಒಂದು ಮಾಹಿತಿನ ನನ್ನ ಪೂರ್ತಿಯಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪೂರ್ತಿಯಾದ ಮಾಹಿತಿಯನ್ನು ನೀಡಿದ್ದೀನಿ, ಅಲ್ಲೋಗಿ ನೋಡಿ ಅನ್ನುತ್ತಾ ಈ ನನ್ನ ಎರಡು ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.